ಅದರಿಂದ ನಮ್ಮಲ್ಲಿ ಏನಿಲ್ಲ.
ಹಲೋ.
ನಾವು ಏನು ಮೋದಿಯವರು ಪಾಪ ಅವ್ರು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಒಳಗಡೆ ಇರೋ ಚಿನ್ನನ ಹೊರಗಡೆ ತನ್ನಿ, ಮನೇಲಿ ಇಟ್ಕೊಂಡಿರ್ತೀರಿ ಅಂತ ಹೇಳ್ತಾರೆ.
ಹಾಂ, ಕಿಟಿ ಕಿಟಿ ಕಿಟಿ.
ಆದ್ರೂ ಕೂಡ ಈ ನಾವು ಭಾರತೀಯರು ಚಿನ್ನದ ಪ್ರೇಮಿಗಳು. ಸಾಮಾನ್ಯ ಜನರು ಕೂಡ ಅಕ್ಕಿ ಬೇಳೆಯಲ್ಲಿ ಉಳಿಸಿ ಒಂದಷ್ಟಾದ್ರು ಬಂಗಾರ ಮನೆಯಲ್ಲಿದ್ರೆ ಅವ್ರಿಗೇನೋ ಒಂಥರ ಭದ್ರತೆ, ಒಂಥರ ರಕ್ಷಣೆ. ಈ ಕೋವಿಡ್ ಟೈಮಲ್ಲಿ 500 ಟನ್ ಚಿನ್ನ ಗಿರವಿ ಅಂಗಡಿಗೆ ಬಂದಿರತಕ್ಕಂಥದ್ದನ್ನ ನೋಡಿದ್ದೀನಿ 2019-20ರಲ್ಲಿ.
ರವಿ ಅಂತೇಳಿ ಒಂದು ಕ್ಯಾಮ್ರಾ ಇದೆ. ರವಿ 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 ಹೊರಗಡೆ ರವಿ ಅಂತ ಒಬ್ರಷ್ಟೇ.
ಇದು ಅನಿವಾರ್ಯ, ಏನು ಮಾಡಕ್ ಆಗಲ್ಲ.
ಹ್ಮ್ ಹ್ಮ್ ಸರ್, ಅಲ್ಲ, ಈಗ ಮಂಜುನಾಥ್ ಸರ್ ಬಂದಿದ್ರು, ಭಾರತದಲ್ಲೇ, ಅದು ನಮ್ಮ ಭಾರತದಲ್ಲೇ ಅತಿ ಹೆಚ್ಚು ಚಿನ್ನ ಇದೆ ಅಂತ ಹೇಳ್ತಾ ಇದ್ರು. ಸೊ ಹಿಂಗಿದ್ಮೇಲೆ ಹಾಂ ಸರ್.
ಸತ್ಯ ಅವ್ರು ಹೇಳಿದ್ದು. ಈಗ ಯಾರಾದ್ರೂ, ಈಗ ಕಾವ್ಯ ಅವರು ಉದಾಹರಣೆಗೆ, ಅವ್ರ ಅಜ್ಜಿ ಅವ್ರಿಗೇನೋ ಚಿನ್ನ ಕೊಟ್ಟಿದ್ದಾರೆ, ಅವ್ರ ಮನೇಲೇ ಇಟ್ಕೊಂಡಿದ್ದಾರೆ, ಅವ್ರು ಹೊರಗಡೆನೆ ತಂದಿಲ್ಲ.
ಹ್ಮ್ ಹ್ಮ್ ಓಕೆ.
ಅವರು ಕೇಳಿದ್ರೆ, ಸಾರ್ ಇದು ನಮ್ಮ ಅಜ್ಜಿ ನೆನಪಿಗೆ ನಾನು ಇಟ್ಕೊಂಡಿದ್ದೀನಿ, ನಾನ್ ಬೇಕಾದ್ರೆ ದುಡಿದು ಹೊಸ ತಗೊಳ್ತೀನಿ, ಅದನ್ನ ನಾನು ಕೊಟ್ಟು ಏನೋ ಮಾಡಕ್ ಹೋಗಲ್ಲ ಅಂತ ಕಾವ್ಯ ಅವ್ರು ಹೇಳಿದ್ರು ನನಗೆ.
ಹಾಂ ಹಾಂ ಈಗ ಹಾಂ ಸರ್. ಹಾಂ
ಏನ್ ಮಾಡಕ್ಕಾಗಲ್ಲ. ಹೌದು, ಅವ್ರು ಹೇಳಿದ್ರು ಕೂಡ ಅರ್ಥ ಇದೆ. ಒಂದು ಬಾಂಡಿಂಗ್ ಇರುತ್ತೆ, ಆ ಬಾಂಡಿಂಗ್ ನ ಯಾರು ಬಿಟ್ಕೊಡಕ್ಕೆ ರೆಡಿ ಇಲ್ಲ.
ಹಾಂ ಹಾಂ
ಅವಿನಾಭಾವ ಸಂಬಂಧ ಅಂತ ಹೇಳ್ತೀವಲ್ಲ, ಹಾಗೆ ಇದು ನಡೀತಾ ಇರತಕ್ಕಂಥದ್ದು.
ಓಕೆ ಓಕೆ
ಆಯ್ತು, ಕುಣ್ಸಪ್ಪ ಅಲ್ಲಿ ಸೋಫಾಲ್ ಕುಣ್ಸು.
ಸರ್, ಗ್ರಾಹಕರು ಅವರು ವಾಯ್ಸ್ ಅಲ್ಲಿಂದನೇ ಕೇಳಿ.
ಮೇಡಮ್, ಇನ್ನು ಇವತ್ತು ಚಿನ್ನದ ರೇಟ್ ಇಷ್ಟು ದರ ಜಾಸ್ತಿ ಆಗಿದೆ, ಆದ್ರೂ ಕೂಡ ಶರವಣ ಸರ್ ಒಂದಿಷ್ಟು ಜನರ ಅನುಕೂಲಕ್ಕಾಗಿ ಇದೇ 10 ಫೆಬ್ರವರಿ 10ರವರೆಗೂ ಕೂಡ ಒಂದಿಷ್ಟು ಆಫರ್ ಅನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಅಂತ?
ನಾವು ಆಫರ್ಸ್ ಬಗ್ಗೆ ಆಲ್ರೆಡಿ ಅನೌನ್ಸ್ ಮಾಡಿದೀವಿ.
ಓಕೆ
ನಾವು 1 ಗ್ರಾಮ್ ಚಿನ್ನ ತಗೊಳ್ಳೋದಕ್ಕೆ ಎಷ್ಟು ಸರ್, ಎಷ್ಟು ಆಫರ್ ಕೊಡ್ತಾ ಇದ್ದೀವಿ?
ಅಣ್ಣ, ರವಿ ಅಂತೇಳಿ ಒಂದು ಕ್ಯಾಮ್ರಾ ಇದೆ ಅಣ್ಣ.
10 gram, every 10 gram 5,000 discount.
Sharavana ಸರ್ದು Ravi Ravi ಅಂತ ಒಂದು ಕ್ಯಾಮ್ರಾ.
ಮೊಬೈಲ್ ಹಿಂದೆ ತಗೊಳ್ಳಿ, ಮೊಬೈಲ್ ತಗೊಳ್ಳಿ ಹಿಂದೆ.
ಸಾಯಿ ಗೋಲ್ಡ್ ಪ್ಯಾಲೇಸ್ ಸ್ಪೆಷಲಿ ಕನಕಪುರ ಬ್ರಾಂಚ್ ಅಲ್ಲಿ ಇವತ್ತೇನು ಓಪನ್ ಆಗಿದೆ, ಈ ಒಂದು ಬ್ರಾಂಚ್ ಅಲ್ಲಿ ಪ್ರತಿ 10 ಗ್ರಾಮ್ಗೆ 5,000 ಡಿಸ್ಕೌಂಟ್ ಇದೆ. ಸೊ ಆದಷ್ಟು ಬೇಗ ಬನ್ನಿ, ಚಿನ್ನನ ತಗೊಳ್ಳಿ. ಯಾಕಂದ್ರೆ ಈ ವರ್ಷ ಮುಗಿಯೋ ಅಷ್ಟೊತ್ತಿಗೆ 20,000 ಆಗ್ತಾ ಇದೆ 1 ಗ್ರಾಮಿಗೆ. ಇವತ್ತೇನ್ ನಮ್ಗೆ ಚಿನ್ನದ ದರ ಏರ್ತದೆ ಅಂದ್ರೆ ಜನವರಿ 1ನೇ ತಾರೀಕಿಂದ ಎವ್ರಿ ಡೇ 500 500 ರೂಪಾಯಿ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ.
ಹೌದು.
ಸೊ ಸ್ಪೆಷಲಿ ಒಂದು 8ನೇ ಬ್ರಾಂಚು ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ 10 ಗ್ರಾಮ್ ತಗೊಂಡ್ರೆ 5,000 ಡಿಸ್ಕೌಂಟ್ ಅಂದ್ರೆ ತುಂಬಾ ಒಳ್ಳೆ ಒಂದು ಡಿಸ್ಕೌಂಟ್, ಒಂದು ಗ್ರೇಟ್ ಆಫರ್ ಅಂತಾನೆ ಹೇಳ್ಬೋದು.
ಮೊಬೈಲ್ ಹಿಂದೆ.
ಸೊ ಬನ್ನಿ, ಈ ಒಂದು ಬ್ರಾಂಚ್ಗೆ ವಿಸಿಟ್ ಮಾಡಿ ನೀವು ಚಿನ್ನನ ಕೊಳ್ಳಿ.
Thank you madam, thank you.
Janhvi ತಗೊಂಬಿಡಿ ಹಂಗೆ ಆಮೇಲೆ.